ಉದ್ಯಮಿ ವಿಷ್ಣು ಪಟ್ಕಾರ್ ಅವರು ಕುಮಟಾ ತಾಲೂಕಿನ ಬಾಡ, ಗುಡ್ಕಾಗಲ, ತೆಪ್ಪ ಹಾಗೂ ಮದ್ಗುಣಿಯ ಸರ್ಕಾರಿ ಶಾಲೆ ಮತ್ತು ಅಂಗನವಾಡಿ ಮಕ್ಕಳಿಗೆ ಕಲಿಕಾ ಪರಿಕರಗಳನ್ನು ವಿತರಿಸುವ ಮೂಲಕ ಶೈಕ್ಷಣಿಕ ಪ್ರೇಮ ಮೆರೆದರು.
ಉದ್ಯಮಿ ವಿಷ್ಣು ಪಟ್ಗಾರ್ ಹಾಗೂ ಅವರ ಪುತ್ರ ವರುಣ್ ಪಟ್ಗಾರ್ ಅವರು ಬಾಡ ಗುಡ್ಕಾಗಲ್ ತೆಪ್ಪದ ಹಿರಿಯ ಪ್ರಾಥಮಿಕ ಶಾಲೆ, ಅಂಗನವಾಡಿ ಹಾಗೂ ಮದ್ಗುಣಿ ಕಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಪಠ್ಯಪುಸ್ತಕ, ಅಂಕಲಿಪಿ, ಕಂಪಾಸ್ ವಿತರಿಸಿದರು. ದಾನಿಗಳ ಸಹಾಯಕ್ಕೆ ಶಾಲೆಯ ಮುಖ್ಯಾಧ್ಯಾಪಕರು, ಶಿಕ್ಷಕರು, ಎಸ್ಡಿಎಂಸಿಯವರು ಕೃತಜ್ಞತೆ ಸಲ್ಲಿಸಿದರು. ದಾನಿಗಳ ಅನುಪಸ್ಥಿತಿಯಲ್ಲಿ ಅವರ ಆಪ್ತರು ಕಲಿಕಾ ಸಾಮಗ್ರಿಗಳನ್ನು ಮಕ್ಕಳಿಗೆ ವಿತರಿಸಿದರು. ಈ ಕಲಿಕಾ ಪರಿಕರ ವಿತರಣೆಗೆ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್ ಹಾಗೂ ಏಕನಾಥ್ ನಾಯ್ಕ್ ಸಹಕರಿಸಿದರು.
ಒಂದೇ ಒಂದು ಅಸ್ತ್ರದಿಂದ ಮಾತ್ರ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅದು ಯಾವುದು ಅಂದ್ರೆ ವಿದ್ಯೆ. ನೀವೆಲ್ಲ ಏನ್ ಮಾಡಬೇಕು? ವಿದ್ಯೆ ಕಲಿಬೇಕು. ಆಟ ಪಾಠ, ಮನೆ ಮಠ ಯಾವ್ದ್ರ ಬಗ್ಗೆ ನೀವು ತಲೆ ಬಿಸಿ ಮಾಡ್ಕೊಳ್ಳೋಕಿಲ್ಲ. ನೀವೇನೋ ಬರೀ ಓದೋದು, ಬರೆಯುದು. ನೋಡಿ, ಒಂದು ಅಬ್ದುಲ್ ಕಲಾಂ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಒಂದು ರಾಮೇಶ್ವರದಲ್ಲಿ ಒಂದು ಹಳ್ಳಿಯಲ್ಲಿ ಈ ಲೈಟ್ ಇಲ್ದಿದ್ದು, ಈಗ ಎಲ್ಲ ನಿಮ್ಮ ಮನೇಲೆಲ್ಲ ಲೈಟ್ ಇದೆ, ಆದ್ರೆ ಅವರು ಒಂದು ಹಳ್ಳಿಯಲ್ಲಿ ಕರೆಂಟ್ ಇಲ್ದಿದ್ದಂತ ಒಂದು ಕುಗ್ರಾಮದಲ್ಲಿ ಕಲಿತು ರಾಷ್ಟ್ರಪತಿ, ನಮ್ಮ ದೇಶದ ರಾಷ್ಟ್ರಪತಿಗಳಾದರು, ಒಂದು ಸೈಂಟಿಸ್ಟ್ ಆಗಿದ್ರು ಅಲ್ವಾ?
Canara plus news, Kumta.